ನಮಸ್ಕಾರ ವೀಕ್ಷಕರೇ, Anu Vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ಕರ್ಕಾಟಕ ರಾಶಿ ಅಂದರೆ ಇಂಗ್ಲೀಷ್ನಲ್ಲಿ ಕ್ಯಾನ್ಸರ್ ಅಂತ ಕರಿತೀವಲ್ಲ, ಆ ಒಂದು ರಾಶಿಗೆ ಇವತ್ತು ನಾನು ಅಕ್ಟೋಬರ್ ತಿಂಗಳ ಎನರ್ಜೀಸ್ ಏನಿದೆ ಅನ್ನೋದನ್ನು ನಾನು ನೋಡ್ತಾ ಇದ್ದೇನೆ. ಸೊ ಇದು ಒಂದು ಜನರಲ್ ರೀಡಿಂಗ್. ಎಲ್ಲ ಕರ್ಕಾಟಕ ರಾಶಿಯವರೂ ಕೂಡ ಇದನ್ನು ನೋಡ್ಬೋದು. ಕರ್ಕಾಟಕ ರಾಶಿ ನಿಮ್ಮ ಒಂದು ಬರ್ತ್ ಚಾರ್ಟ್ನಲ್ಲಿ ಪ್ಲೇಸ್ಮೆಂಟ್ಸ್ ಇದ್ದರೆ ಯಾರು ಬೇಕಾದರೂ ಇದನ್ನು ನೋಡ್ಬೋದು. ಇದರಲ್ಲಿ ಬರುವಂತಹ ಒಂದು ಸಂದೇಶಗಳೇನಿದೆ ಅದು ನಿಮಗೆ ನಿಮ್ಮ ಜೀವನದಲ್ಲಿ ನಡೀತಾ ಇರೋಕ್ಕೆ ಅದಕ್ಕೆ ಸಹಾಯವಾಗುವಂತೆ ಇರಬಹುದು ಅಥವಾ ಇಲ್ಲದೆ ಇರಬಹುದು. ಓಕೆ, ಸೊ ನಿಮಗೆ ಸ್ವಲ್ಪ ಮಟ್ಟಿಗೆ ಇದರಿಂದ ನಿಮಗೆ ಏನಾದರೂ ಮೆಸೇಜ್ ಸಿಕ್ಕಿದೆ ಅಂತ ಅಂದರೆ, ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ನಾನು ಒಂದು ರೀಡಿಂಗ್ನ ಮಾಡಿದ್ದೀನಿ, ನಿಮ್ಗೆ ಅದರಿಂದ ಹೆಲ್ಪ್ ಆಗಿದೆ ಅಂತ ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅಕಸ್ಮಾತ್ ಇದು ಯಾವುದಾದ್ರೂ ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ಇಲ್ಲ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟೋರಿ ಇದೆ ಆಲ್ ಟುಗೆದರ್, ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಆ ರೀತಿ ಇಲ್ಲ ಅಂತ ಅಂದರೆ ಪರವಾಗಿಲ್ಲ. ಬೇಕಾದಷ್ಟು ರೀಡಿಂಗ್ಗಳನ್ನ ನಾನು ಮಾಡ್ತಾ ಇರ್ತೇನೆ. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈಗ ಶುರು ಮಾಡೋಣ. ಸೊ ನಾನಿಲ್ಲಿ ಶಫಲ್ ಮಾಡಿ ನಿಮ್ಮ ಒಂದು ಝೋಡಿಯಾಕ್ ಸೈನ್ಗೆ ಏನು ರೀಡಿಂಗ್ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ಶಫಲ್ ಮಾಡಿ ಸ್ಪ್ರೆಡ್ ಮಾಡಿದ್ದೀನಿ. ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಕರ್ಕಾಟಕ ರಾಶಿಯವರು ಯಾವುದೋ ಒಂದು ಏನೋ ಒಂದು ವಿಷಯ ಇರ್ಬೋದು, ಅದನ್ನು ಬಿಟ್ಕೊಡೋಕ್ಕೆ ತಯಾರಿಲ್ಲ. ಅಂದರೆ ಒಂಥರ ಒಂದು ರೀತಿಯಾಗಿ ನಾವು ಸ್ಟಬನ್ನೆಸ್ ಅಂತ ಹೇಳ್ತೀವಿ, ಅಂದರೆ ಹಠಮಾರಿತನ. ಸೊ ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೋ ಯಾವುದೋ ಒಂದು ವಿಷಯಕ್ಕೆ ಅದನ್ನು ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಇಷ್ಟ ಇಲ್ಲ. ನೀವು ಮಾಡ್ತಾ ಇರೋವಂಥ ಒಂದು ಕೆಲಸ ಆಗಿರ್ಬೋದು, ಅಥವಾ ಏನೋ ಒಂದು ಕೆಲವೊಂದು ಸಲ ನಮ್ಮ ಹ್ಯಾಬಿಟ್ ಇರ್ಬೋದು. ಕೆಲವೊಬ್ಬರು ಹೇಳ್ತಾರೆ ಇದನ್ನು ನೀನು ಚೇಂಜ್ ಮಾಡ್ಕೊ ಅಂತ ಹೇಳ್ತಾರೆ. ಯಾವುದೋ ಒಂದು ವಿಷಯ ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಚೇಂಜ್ ಮಾಡೋಕ್ಕೆ ನಿಮಗೆ ಇಷ್ಟ ಇಲ್ಲ. ಓಕೆ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಚೇಂಜ್ ಆಗೋದನ್ನು ಒಂಥರ ಅದನ್ನು ನಾವೇನು ಹೇಳ್ತೀವಿ, ಮಾಡ್ಕೋಬೇಕು ಅಂತ ಗೊತ್ತು, ಆದರೆ ಹಠಮಾರಿತನ ಅಂತ ಹೇಳ್ತೀವಲ್ಲ, ಅದು ಚೇಂಜಸ್ ಬೇಕು ಅಂತ ಗೊತ್ತು, ಆದರೆ ಚೇಂಜ್ ಮಾಡ್ಕೊಳ್ಳೋಕ್ಕೆ ನಾ ರೆಡಿ ಇಲ್ಲ. ಓಕೆ, ಈಗ ಒಂದು ವೇಳೆ ಅದು ಒಂದೊಂದು ಸಲ ಇದು ಯಾಕೆ ಅಂತಂದರೆ, ಅವ್ರ ಮಾತು ನಾನು ಕೇಳಿಬಿಟ್ರೆ ಎಲ್ಲಿ ನನ್ನ ವ್ಯಾಲ್ಯೂ ಕಮ್ಮಿ ಆಗಿಬಿಡತ್ತೇನೋ ಅಂತ ಒಂದೊಂದು ಸಲ ಅದಕ್ಕೋಸ್ಕರ ನಾವು ಒಬ್ಬರ ಮಾತನ್ನು ಕೇಳೋದಿಲ್ಲ. ಸೊ ಆ ರೀತಿಯಾಗಿ ಏನಾದ್ರು ಇದೆಯಾ ಅಂತ ನೀವು ನೋಡಿ. ಓಕೆ, ಸೊ ಆ ವಿಲ್ಲಿಂಗ್ನೆಸ್ ನಿಮ್ಮಲ್ಲಿ ಇಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ಹಿಡಿದಿಟ್ಕೋತಿದ್ರೆ, ನಾನು ಯಾಕೆ ಮಾಡಬೇಕು, ನಾನು ಯಾಕೆ ಚೇಂಜ್ ಆಗಬೇಕು ಅಂತ ಹೇಳಿ ಅದನ್ನು ಏನೋ ಒಂದು ವಿಷಯನ ಅಥವಾ ಏನೋ ಒಂದು ನಿಮ್ಮ ಜೀವನದಲ್ಲಿ ಅದನ್ನು ನೀವು ಶೇರ್ ಮಾಡೋಕ್ಕೆ ರೆಡಿ ಇಲ್ಲ, ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಮತ್ತು ಚೇಂಜ್ ಆಗೋಕ್ಕೂ ರೆಡಿ ಇಲ್ಲ. ಯಾರೋ ಒಬ್ಬರು ನಿಮ್ಗೆ ಹೇಳ್ತಾ ಇರ್ಬೋದು, ಸ್ವಲ್ಪ ಚೇಂಜ್ ಆಗು, ಇದು ಒಳ್ಳೆಯದು ಅಂತ ಹೇಳಿ ನಿಮ್ಗೇನಾದ್ರು ಅಥವಾ ಸಲಹೆ ಕೊಡ್ತಾ ಇರ್ಬೋದು. ಬಟ್ ನಾನು ಯಾಕೆ ಮಾಡಲಿ, ನಾನು ಮಾಡೋದಿಲ್ಲ, ಆ ಥರ ನಿಮ್ಮ ಒಂದು ಮನಸ್ಥಿತಿ ಇದೆ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೇನೆ. ಈಗ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು, ಏನೋ ಒಂದು ಕನಸಿದೆ ನಿಮಗೆ. ಓಕೆ, ಕನಸು ಅದು ಆಲ್ಮೋಸ್ಟು ಪೂರ್ತಿಯಾಗಿ ಅದು ತಲುಪಿಲ್ಲ, ಕನಸು ಅದು ನನಸಾಗಿಲ್ಲ. ಬಟ್ ಆದರೆ ಬೇಕಾದಷ್ಟು ಕನಸುಗಳನ್ನ ನೀವು ಕಟ್ಕೊಂಡಿದ್ದೀರಾ. ಸೊ ಈ ತಿಂಗಳು ಅದರ ಕಡೆಗೆ ನೀವು ಮತ್ತೆ ಮಧ್ಯೆ ಮಧ್ಯೆ ನಾನು ನೋಡ್ತಾ ಇರೋದು, ಮಧ್ಯೆ ಮಧ್ಯೆ ನಿಮ್ಮ ಕನಸಿನ ಬಗ್ಗೆ ಒಂದು ಯೋಚನೆ ಮಾಡ್ತಾ ಇರ್ತೀರಾ. ಒಂದು ವೇಳೆ ಒಂದು ಕಾರ್ ತೊಗೋಬೇಕು ಅಂತ ಇದ್ದರೆ ಅದಕ್ಕೆ ಏನು ಮಾಡಲಿ, ಇನ್ನೂ ತೊಗೊಳಕ್ಕಾಗ್ತಾಯಿಲ್ಲ, ಆ ರೀತಿಯಾಗಿ ಒಂದು ಕನಸು ನಿಮ್ಮಲ್ಲಿದೆ, ಅದು ಮಧ್ಯೆ ಮಧ್ಯೆ ನಿಮ್ಮ ಮನಸ್ಸಲ್ಲಿ ಬಂದು ಹೋಗಿ ಮಾಡ್ತಾ ಇದೆ ಅನ್ನೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ಇದು ಏನೇನೋ ಡ್ರೀಮ್ಸ್ಗಳಿರ್ಬೋದು ನಿಮಗೆ, ಅದನ್ನೆಲ್ಲ ನನಸು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡ್ತೀರಾ ಅನ್ನೋದನ್ನು ಕೂಡ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಒಂದೊಂದು ಸಲ ನಾವು ಅಂದ್ಕೊಳ್ದೇ ಇದ್ದಾಗ ಅನ್ಎಕ್ಸ್ಪೆಕ್ಟೆಡಾಗಿ ಈ ಕನಸುಗಳು ನನಸಾಗತ್ವೆ. ಈಗ ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕಾರ್ ತೊಗೋಬೇಕು ಅಂತ ತುಂಬ ಆಸೆ ಇದೆ ನಿಮಗೆ, ಆದರೆ ಅದಕ್ಕೆ ದುಡ್ಡಿಲ್ಲ. ಸೊ ಸಡನ್ನಾಗಿ ನಿಮಗೊಂದು ಲಾಟ್ರಿ ಟಿಕೆಟ್ ನಿಮಗೇನೋ ಒಂದು ಬರುತ್ತೆ. ಓಕೆ, ಲಾಟ್ರಿನಲ್ಲಿ ನೀವು ಗೆಲ್ತೀರ. ಸೊ ಆವಾಗ ಇಮಿಡಿಯೇಟಾಗಿ ಒಂದು ದುಡ್ಡು ಬರುತ್ತೆ. ಸೊ ಆ ಥರ ಅನ್ಎಕ್ಸ್ಪೆಕ್ಟೆಡಾಗಿ ಏನಾದರೂ ಆಗ್ಬೋದು. ಚಿಕ್ಕ ಚಿಕ್ಕ ಕನಸಿದ್ರೂ ಕೂಡ ಅನ್ಎಕ್ಸ್ಪೆಕ್ಟೆಡಾಗಿ ಆಗುವಂಥ ಒಂದು ಚಾನ್ಸ್ ಇದೆ. ಚಿಕ್ಕ ಚಿಕ್ಕ ವಿಷಯಗಳು ಕೂಡ, ದೊಡ್ಡ ದೊಡ್ಡ ಕನಸು ಬಗ್ಗೆ ಹೇಳ್ತಾ ಇಲ್ಲ, ಚಿಕ್ಕ ಚಿಕ್ಕದನ್ನು ಕೂಡ ನಾವು ಮಾಡಬೇಕು ಅಂತ ಅಂದ್ಕೊಂಡಿರೋದು ಅನ್ಎಕ್ಸ್ಪೆಕ್ಟೆಡಾಗಿ ಒಂದೊಂದು ಸಲ ಆಗುತ್ತೆ. ಸೊ ಅದು ಆಗುವಂಥ ಒಂದು ಚಾನ್ಸ್ ಇದೆ ಅಂತ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಈಗ ಮುಂದುವರಿಯೋಣ. ಇಲ್ಲಿ ನಿಮಗೆ ಏನು ಹೇಳ್ತಾ ಇದೆ ಅಂತಂದರೆ, ಸ್ವಲ್ಪ ಯಾವುದೋ ಒಂದು ವಿಷಯದಲ್ಲಿ ನೀವು ಏನಾಗಿದ್ದೀರಾ ಅಂತಂದರೆ ಪೆಸಿಮಿಸ್ಟಿಕ್ ಅಂತ ಹೇಳ್ತೀವಿ. ಒಂದು ಆಪ್ಟಿಮಿಸ್ಟಿಕ್, ಇನ್ನೊಂದು ಪೆಸಿಮಿಸ್ಟಿಕ್. ಪೆಸಿಮಿಸ್ಟಿಕ್ ಅಂತ ಅಂದರೆ ಯಾವುದೇ ಒಂದು ವಿಷಯ ಆದ್ರೂ ಕೂಡ ಅದಾಗೋದಿಲ್ಲ ಅಂತಲೇ ನಾವು ಮನಸ್ಸಲ್ಲಿ ಫಸ್ಟು ಸ್ಟಾರ್ಟಿಂಗೇ ಅದಾಗೋದಿಲ್ಲ ಅಂತಲೇ ಮನಸ್ಸಲ್ಲಿ ಅಂದ್ಕೊಳ್ತೀವಿ. ಯಾಕೆ ಸುಮ್ಮನೆ ಪ್ರಯತ್ನ ಪಡೋದು, ಅದಾಗೋದಿಲ್ಲ. ಪೆಸಿಮಿಸಮ್ ಅಂದರೆ ಎಲ್ಲದಕ್ಕೂ ನೆಗೆಟಿವ್ ಆಗಿ ಯೋಚನೆ ಮಾಡೋದು. ಓಕೆ, ಪಾಸಿಟಿವ್ ಒಂದೊಂದು ಸಲ ಈಗ ಎಕ್ಸಾಮ್ಗೆ ಏನೂ ಓದಿರೋದಿಲ್ಲ, ಓಕೆ, ಅಷ್ಟಾಗಿ ಏನೂ ಓದಿರೋದಿಲ್ಲ, ಆದರೂ ಕೂಡ ನಾನು ಏನೋ ಒಂದು ಮಾಡಿ ಅದನ್ನು ನಾನು ಹೆಂಗಾದರೂ ಮಾಡಿ ಪಾಸ್ ಮಾಡ್ತೀನಿ, ಹೆಂಗಾದರೂ ಪ್ರಯತ್ನಪಟ್ಟು ಪಾಸ್ ಮಾಡ್ತೀನಿ ಅನ್ನೋದು ಆಪ್ಟಿಮಿಸಮು. ಆಪ್ಟಿಮಿಸಮ್ ಅಂದರೆ ಗೊತ್ತು ಮನಸ್ಸಲ್ಲಿ ಅದು ನಾನು ಓದಿಲ್ಲ ಅನ್ನೋದು ಗೊತ್ತಿರತ್ತೆ, ಆದರೂ ಕೂಡ ಆಪ್ಟಿಮಿಸ್ಟಿಕ್ ಆಗಿರೋದು ಅಂದರೆ ಪಾಸಿಟಿವ್ ಆಗಿ ಇರೋದು. ಬಟ್ ನಿಮ್ಮ ಕೇಸ್ನಲ್ಲಿ ಯಾವುದೋ ಒಂದು ಕಾರಣಕ್ಕೆ ನೀವು ಪೆಸಿಮಿಸ್ಟಿಕ್ ಆಗಿದ್ದೀರಾ ಅಂದರೆ ಅದಾಗೋದಿಲ್ಲ ಆಗೋದಿಲ್ಲ, ಯಾಕೆ ಸುಮ್ಮನೆ ಟ್ರೈ ಮಾಡೋದು, ಆಗೋದಿಲ್ಲ ಅಂತ ಹೇಳಿ ಒಂಥರ ನೆಗೆಟಿವ್ ಆಗಿ ಯೋಚನೆ ಮಾಡೋದು. ಓಕೆ, ಯಾವುದೋ ಒಂದು ವಿಷಯದಲ್ಲಿ, ಯಾವುದು ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೆ ಯಾವುದೋ ಒಂದು ವಿಷಯದಲ್ಲಿ ಆಗೋದಿಲ್ಲ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಅದು ಬರ್ತಾಯಿದೆ. ಓಕೆ, ಸೊ ಇಲ್ಲಿ ಏನು ನಿಮಗೆ ಸಲಹೆ ಅಂತ ಅಂದರೆ, ಸ್ವಲ್ಪ ಒಂದೊಂದು ಸಲ ಮಧ್ಯೆ ನಾವು ಏನಾದರೂ ತುಂಬ ಕೆಲಸ ಮಾಡ್ತಾಯಿದ್ದಾಗ ಅಥವಾ ತುಂಬ ಯಾವ್ದಾದ್ರು ಒಂದು ಯೋಚನೆ ಮಾಡಿದಾಗ ಒಂದು ಬ್ರೇಕ್ ತೊಗೋಬೇಕಾಗತ್ತೆ. ಆವಾಗ ಏನಾಗುತ್ತೆ, ಒಂದು ಬ್ರೇಕ್ ತೊಗೊಂಡಾಗ ಮತ್ತೆ ನಾವು ವಾಪಸ್ ಬಂದಾಗ ಒಂದು ಹೊಸ ಹುರುಪು ಇರುತ್ತೆ, ಹೊಸ ಎನರ್ಜಿ ಇರುತ್ತೆ. ಈಗ ನಾವು ದಿನ ಏನು ಕೆಲಸ ಮಾಡ್ತಾಯಿರ್ತೀವಿ, ಏನೋ ಮಾಡ್ತಾಯಿರ್ತೀವಿ, ಮಧ್ಯೆ ಜಸ್ಟು ಹೋಗಿ ನಮ್ಮ ಒಂದು ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಡು ಬಂದರೆ, ಅಥವಾ ಯಾರ ಜೊತೆನೋ ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದುಕೊಂಡು ಬಂದರೆ, ಅಥವಾ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬಂದರೆ, ಖುಷಿಯಾಗಿದ್ಕೊಂಡು ಬಂದರೆ ಏನೋ ಒಂದು ಎನರ್ಜಿ ಇರುತ್ತೆ. ಮತ್ತೆ ಆ ಕೆಲಸ ನಾವು ಮಾಡಲೇಬೇಕಾಗತ್ತೆ, ಮುಂದುವರಿಸ್ಬೇಕಾಗತ್ತೆ. ಆದರೆ ಮಧ್ಯ ಆ ಬ್ರೇಕ್ ಇದೆಯಲ್ಲ, ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಹೊಸ ಒಂದು ಸ್ವಲ್ಪ ಮಟ್ಟಿಗಾದರೂ ಎನರ್ಜಿ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಸಲಹೆ ಏನು ಅಂತಂದರೆ, ಯಾವುದೋ ಒಂದು ವಿಷಯದಲ್ಲಿ ನೀವು ಬೇಜಾರಲ್ಲಿದ್ದೀರಾ, ಪೆಸಿಮಿಸ್ಟಿಕ್ ಆಗಿದ್ದೀರಾ, ಆಗೋದಿಲ್ಲ ಆಗೋದಿಲ್ಲ ಅಂತಲೇ ನಿಮ್ಮ ಮನಸ್ಸಿಗೆ ಬರ್ತಾಯಿದೆ, ಏನು ನಾನು ಮಾಡೋಕ್ಕೋದ್ರೂ ಅದು ಆಗ್ತಾ ಇಲ್ಲ ಅನ್ನೋದು ನಿಮ್ಮ ಮನಸ್ಸಿಗೆ ಬರ್ತಾಯಿದೆ. ಸೊ ಅದಕ್ಕೆ ನಿಮಗೆ ಇಲ್ಲಿ ಅಡ್ವೈಸ್ ಏನಿದೆ ಅಂತ ಅಂದರೆ, ಒಂದು ಬ್ರೇಕ್ ತೊಗೊಳ್ಳಿ. ಓಕೆ, ಬ್ರೇಕ್ ತೊಗೊಂಡು ಆಮೇಲಿಂದ ಬನ್ನಿ. ಬ್ರೇಕ್ ತೊಗೊಂಡಾಗ ಏನಾಗುತ್ತೆ, ಒಂದು ಸ್ವಲ್ಪ ನಿಮಗೆ ರಿಲ್ಯಾಕ್ಸೇಷನ್ ಆಗುತ್ತೆ, ರೆಸ್ಟ್ ಸಿಗತ್ತೆ, ನಿಮ್ಮ ಮೈಂಡಿಗೂ ರೆಸ್ಟ್ ಸಿಗತ್ತೆ, ಮನಸ್ಸಿಗೂ ರೆಸ್ಟ್ ಸಿಗತ್ತೆ. ಓಕೆ, ಹೊಸದಾಗಿ ವಿಚಾರಗಳನ್ನ ತಗೊಂಡು ಬನ್ನಿ. ಒಂದು ಚಿಕ್ಕ ಬ್ರೇಕ್ ತೊಗೊಳ್ಳಿ. ಇಲ್ಲ ನೀವೇ ಒಬ್ಬರೇ ಇದ್ದರೆ ನೀವು ಒಂದು ಟ್ರಿಪ್ ಹೋಗಿ ಎಲ್ಲಾದರೂ ಸುತ್ತಾಡ್ಕೊಂಡು ಬನ್ನಿ, ಫ್ಯಾಮ್ಲಿ ಜೊತೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗಿ, ಸ್ವಲ್ಪ ಬ್ರೇಕ್ ತೊಗೊಳ್ಬೇಕು ನೀವು ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಇದೆ. ಓಕೆ, ಈಗ ಮುಂದೆ ಏನು ಅಂತಂದರೆ, ಈ ಒಂದು ನಿಮ್ಮ ಕನಸುಗಳೇನಿದೆ ಅದು ಯಾವುದೋ ಒಂದು ಕಾರಣಕ್ಕೆ ಅದು ಇದುವರೆಗೂ ಆಗಿಲ್ಲ. ತುಂಬ ವರ್ಷದಿಂದ, ತುಂಬ ತಿಂಗಳಿಂದ ನೀವು ಪ್ರಯತ್ನ ಪಡ್ತಾ ಇರ್ಬೋದು, ಬಟ್ ಅದು ಸಕ್ಸಸ್ ಆಗ್ತಾ ಇಲ್ಲ, ನಿಮಗೆ ಅದು ಸಿಗ್ತಾ ಇಲ್ಲ. ಓಕೆ, ಏನೇನೋ ಪ್ರಯತ್ನ ಪಟ್ಟಿದ್ದೀರಾ, ಅದು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಆ ಪೆಸಿಮಿಸಮ್ ನಿಮ್ಮ ಮನಸ್ಸಲ್ಲಿ ಬಂದಿದೆ. ಓಕೆ, ಸೊ ಆ ಬ್ರೇಕ್ ತೊಗೊಂಡ್ಮೇಲೆ ಇನ್ನೊಂದು ಏನು ವಿಷಯ ಅಂತಂದರೆ, ನಿಮ್ಮ ಇದು ಮುಂಚೆ ಹಿಂಗೆ ಆಗಿ ಆಗಿ ಏನಾಗಿದೆ, ಆ ವಿಲ್ ಪವರ್ನ ನೀವು ಸ್ವಲ್ಪ ಮಟ್ಟಿಗೆ ಅದು ಕುಗ್ಗೋಗಿದೆ. Will power ಅಂದರೆ ಅದು ಮಾಡೇ ಮಾಡ್ತೀನಿ. ಕೆಲವು ಸಲ ಹೊಸ ಹೊಸದ್ರಲ್ಲಿ ನಮಗೆ ತುಂಬ ಒಂಥರ ಡಿಟರ್ಮಿನೇಷನ್ ಇರುತ್ತೆ, ಮಾಡಲೇಬೇಕು ನಾನು ಅದನ್ನು, ಗೋಲ್ನ ಅಚೀವ್ ಮಾಡಲೇಬೇಕು ಅನ್ನೋದು ಒಂದು ಡಿಟರ್ಮಿನೇಷನ್ ಇರುತ್ತೆ. ಸೊ ಅದು ಬರ್ತಾ ಬರ್ತಾ ಒಂದೊಂದು ಸಲ ಅದರಲ್ಲಿ ನಾವು ಫೇಲ್ಯೂರ್ ಆದರೆ ನಾವು ಒಂದೊಂದು ಸಲ ನಾವು ಅದನ್ನು ಬಿಟ್ಬಿಡ್ತೀವಿ, ಆಗ್ತಾಯಿಲ್ಲ ನನ್ನ ಕೈಲಿ, ಎಷ್ಟು ಇದಕ್ಕೆ ನಾನು ಅದಕ್ಕೆ ಶ್ರಮ ಪಡ್ತಾಯಿದ್ರು ಅದರಿಂದ ಸಕ್ಸಸ್ ಸಿಗ್ತಾಯಿಲ್ಲ ಅಂತೇಳಿ ಬಿಟ್ಬಿಡ್ತೀವಿ. ಓಕೆ, ಸೊ ಇಲ್ಲಿ ನಿಮಗೆ ಸಲಹೆ ಏನು ಅಂತಂದರೆ, ಒಂದು ಬ್ರೇಕ್ ತೊಗೊಳ್ಳಿ. ಇನ್ನೊಂದು, ನೀವು ವಾಪಸ್ ಬಂದಾಗ ನಿಮ್ಮ ಒಂದು will power, determination ಸ್ಟ್ರಾಂಗಾಗಿರಬೇಕು. ನೀವು ಮಾಡ್ತಾ ಇರೋದ್ರಲ್ಲಿ ನಿಮಗೆ ನಂಬಿಕೆ ಇರಬೇಕು. ಯಾವಾಗಲೂ ಅಷ್ಟೇ, ಒಂದು ಬಿಸ್ನೆಸ್ ಮಾಡಿದ್ರೂ ಕೂಡ ಆ ಬಿಸ್ನೆಸ್ ವರ್ಕ್ ಆಗತ್ತೆ, ನಾನು ಮಾಡೋ ಪ್ರಯತ್ನ ಎಲ್ಲದನ್ನೂ ನಾನು 100% ಮಾಡಿದ್ದೀನಿ, ಆ ಬಿಸ್ನೆಸ್ ವರ್ಕ್ ಆಗತ್ತೆ ಅನ್ನೋ ಒಂದು ಕನ್ವಿಕ್ಷನ್ ಅಂತ ಹೇಳ್ತೀವಿ. ನಿಮ್ಮ ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ಇರಬೇಕು. ಆ ದೃಢ ನಿರ್ಧಾರ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗ್ಲೂ ಅದು ನಿಮಗೆ ಹೆಲ್ಪ್ ಆಗುತ್ತೆ, ಅದು ನಿಮಗೆ ಸಕ್ಸಸ್ಸನ್ನು ತಂದುಕೊಡತ್ತೆ. ಓಕೆ, ಬಟ್ ಈಸಿಯಾಗಿ ಬಿಟ್ಕೊಟ್ಬಿಟ್ರೆ, ಒಂದು ನಾಲ್ಕೈದು ಸಲ ಏನಾದರೂ ಯಾರಾದರೂ ಬೇಡ ಅಂತ ಅಂದರೆ, ಇದಾಗ್ತಾ ಇಲ್ಲ ಅಂತ ಯಾರಾದ್ರು ಒಂದು ನೆಗೆಟಿವ್ ಆಗಿ ಒಂದು ನಾಲ್ಕೈದು ಜನ ಮಾತಾಡಿಬಿಟ್ರೆ ನಾವೇನು ಮಾಡ್ತೀವಿ, ಹಿಂದೇಟು ಹಾಕ್ಬಿಡ್ತೀವಿ. ನಮ್ಮ ನಮ್ಮ ಮನಸ್ಸಲ್ಲಿ ದಿಟ್ಟತನ ಏನಿದೆ ಅದನ್ನು ನಾವು ಕುಗ್ಗಿಸ್ಕೊಂಡ್ಬಿಡ್ತೀವಿ. ಬೇರೆಯವ್ರ ಮಾತು ಕೇಳಿಕೊಂಡು ನಮ್ಮ ಬಗ್ಗೆ ನಮಗೆ ಅನುಮಾನ ಬರೋಕ್ಕೆ ಶುರುವಾಗುತ್ತೆ. ಅಯ್ಯೋ, ನಾನು ಸರಿಯಾಗಿರೋ ದಾರಿನಲ್ಲಿ ಇದ್ದೀನಾ ಇಲ್ವಾ, ಎಲ್ಲರೂ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಮೋಸ್ಟ್ಲಿ ಆ ಥರ ಕೇಳಿಸ್ಕೊಂಡು ನೀವು ಕೂಡ ಪೆಸಿಮಿಸ್ಟ್ ಆಗಿ ಹೋಗಿದ್ದೀರಾ ಅಂತ ನನಗೆ ಅನಿಸ್ತಾ ಇದೆ. ಸೊ ಆ ಸ್ಟ್ರಾಂಗ್ will power ನಿಮಗೆ ಬೇಕಾಗತ್ತೆ. ಎಂಥದೇ ಚಾಲೆಂಜಸ್ ಬಂದ್ರೂ ಕೂಡ ನಾನು ನಿಲ್ತೀನಿ, ಪ್ರಯತ್ನ ಪಡ್ತೀನಿ ಅನ್ನೋದನ್ನು ನೀವು ಆ ಡಿಟರ್ಮಿನೇಷನ್ನ ಮತ್ತೆ ನೀವು ತೊಗೊಂಡು ಬನ್ನಿ ಅಂತ ಹೇಳಿ ನಿಮಗೆ ಇಲ್ಲಿ ಒಂದು ಮೆಸೇಜ್ ಇದೆ.
ಓಕೆ, ಮಾಡ್ತಾ ಇರೋ ದಾರಿ ಸರಿ ಇದೆ ಅಂತ ನಿಮ್ಗೆ ಅನಿಸ್ಬೇಕು ಫಸ್ಟು. ಅನಿಸಿದಾಗ ನೀವು ಅದು ಸ್ಟ್ರಾಂಗಾಗಿ ನಿಂತ್ಕೊಂಡ್ರೆ ಆ ಚಾಲೆಂಜಸ್ನ ನೀವು ಫೇಸ್ ಮಾಡ್ಬೋದು, ಎದುರಿಸ್ಬೋದು. ಓಕೆ, ಇಲ್ಲೊಂದು <clears throat> ನಿಮಗೆ ಇಲ್ಲೊಂದು ಅಡ್ವೈಸ್ ಕೂಡ ಇದೆ. ಅಡ್ವೈಸ್ ಏನು ಅಂತಂದರೆ, ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿರಿ. ಓಕೆ, ಏನಾದರೂ ಇನ್ವೆಸ್ಟ್ ಮಾಡಬೇಕು, ಎಲ್ಲಾದರೂ ದುಡ್ಡನ್ನ ನಾವು ಹಾಕಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿದ್ದರೆ ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಸ್ವಲ್ಪ ನೋಡಿ ಮಾಡಿ ಆಮೇಲಿಂದ ದುಡ್ಡನ್ನ ಇನ್ವೆಸ್ಟ್ ಮಾಡಿ. ಓಕೆ, ಇಲ್ಲ ಅಂತ ಅಂದರೆ ಒಂದು ರೀತಿಯಾಗಿ ನಿಮ್ಮ ಹಾರ್ಡ್ ಅರ್ನ್ಡ್ ಮನಿ ಅದು, ನೀವು ಕಷ್ಟಪಟ್ಟು ದುಡ್ದಿರೋ ಅಂಥ ಒಂದು ದುಡ್ಡದು. ಓಕೆ, ಸೊ ಅದನ್ನು ನೀವು ವ್ಯರ್ಥವಾಗಿ ನೋಡದೆ ಮಾಡದೆ ಇನ್ವೆಸ್ಟ್ ಮಾಡಿದ್ರೆ ಏನಾಗುತ್ತೆ, ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದರೆ ಕೇರ್ಫುಲ್ ಆಗಿರಿ ಅಂತ ಹೇಳಿ ಒಂದು ಇಲ್ಲಿ ಸಜೆಷನ್ ಇದೆ. ಓಕೆ, ಇನ್ನೊಂದೇನು ಅಂತ ಅಂದರೆ, ನೀವು ಇಷ್ಟೊಂದು ಪೆಸಿಮಿಸ್ಟಿಕ್ ಆಗಿದ್ದೀರಲ್ಲ, ಒಂದು ನಿಮ್ಮಲ್ಲಿ ಜನ ಇಷ್ಟಪಡೋ ಅಂಥದ್ದು ಏನು ಅಂತಂದರೆ, ನಿಮ್ಮ ಮನಸ್ಸಲ್ಲಿ ನೀವು ಇದ್ದಿದ್ದನ್ನು ಇದ್ದಂಗೆ ನೀವು ಹೇಳ್ತೀರ. ನಿಮ್ಮ ಮನಸ್ಸಲ್ಲಿ ಏನಾದ್ರು ಇದ್ದರೆ ಯಾರ ಬಗ್ಗೆ ಏನಾದರೂ ನೀವು ಅವ್ರು ಏನು ಅಂದ್ಕೊಳ್ತಾರೋ ಅಂತ ನೀವು ಯೋಚನೆ ಮಾಡೋದಿಲ್ಲ. ಒಂದೊಂದು ಸಲ ನಿಮ್ಗೆ ಅನ್ನಿಸ್ಬೋದು, ಒಂದು ಗಾದೆ ಇದೆ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು ಅಂತ ಹೇಳಿ. ಆ ಥರ ನೀವು ಆ ಒಂದು ಕ್ವಾಲಿಟಿ ನಿಮ್ಮಲ್ಲಿ ಇರ್ಬೋದು. ಅಂದರೆ ಮನಸ್ಸಲ್ಲಿ ಇದ್ದಿದ್ದನ್ನು ತಟ್ಟಂತ ಹೇಳ್ಬಿಡೋದು. ಓಕೆ, ಸೊ ಕೆಲವ್ರಿಗೆ, ತುಂಬ ಜನಕ್ಕೆ ಅದು ಇಷ್ಟ ಆಗುತ್ತೆ, ತುಂಬ ಜನಕ್ಕೆ ಅದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಕೇಸಲ್ಲಿ ನಿಮಗೆ ಆ ಒಂದು ಗುಣನ ನೋಡಿ ಇಷ್ಟಪಡೋ ಜನನೂ ಇದ್ದಾರೆ, ಅದನ್ನು ಗುಣ ನೋಡಿ ಇಷ್ಟಪಡದೇ ಇರೋ ಕೆಲವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಏನಪ್ಪ ಇದು ಈ ಥರ ಮಾತಾಡ್ತಾನೆ, ನೋಡಿ ಮಾಡಿ ಮಾತಾಡಬೇಕಲ್ವ ಅಂತೇಳಿ. ಸೊ ಆ ಒಂದು ಗುಣ ನಿಮ್ಮಲ್ಲಿದೆ. ಸೊ ಅದು ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ ಅಂತ ಇಲ್ಲಿ ಕೂಡ ಇಲ್ಲಿ ಇದೆ. ಓಕೆ, ತುಂಬ ಜನ ಅದರಿಂದ ನಿಮಗೆ ಎನಿಮೀಸ್ ಹುಟ್ಕೊಳ್ತಾರೆ, ಫ್ರೆಂಡ್ಸ್ಗಳು ಕೂಡ ಇರ್ತಾರೆ, ಅದರಿಂದ ಎನಿಮೀಸ್ ಕೂಡ ಹುಟ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ಓಕೆ, ಸೊ ಬಟ್ ಆ ಕೇರ್ ಫ್ರೀ ಆ್ಯಟಿಟ್ಯೂಡ್ ಇದೆಯಲ್ಲ, ಯಾರನ್ನೂ ನಾನು ಕೇರ್ ಮಾಡೋದಿಲ್ಲ ಅನ್ನೋ ಒಂದು ಆ್ಯಟಿಟ್ಯೂಡ್ ಇದೆಯಲ್ಲ, ತುಂಬ ಜನಕ್ಕೆ ಅದು ಇಷ್ಟ ಆಗುತ್ತೆ. ನಿಮ್ಮಲ್ಲಿ ಆ ಗುಣ ಇರೋದು ಒಂದು, ಅದು ಎಲ್ಲರಲ್ಲೂ ಇರೋದಿಲ್ಲ. ಓಕೆ, ಆ ಗುಣ ನಿಮ್ಮಲ್ಲಿ ಇದೆ, ಅದನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ. ಅಂದರೆ ಆ ಎಂತೂಸಿಯಾಸಮ್ ಎಲ್ಲರಲ್ಲೂ ಇರೋದಿಲ್ಲ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಆಮೇಲೆ ಇನ್ನೊಂದೇನು ಅಂತಂದರೆ, ಇಷ್ಟೊಂದು ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಲ್ವ, ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಅಂತ ಹೇಳ್ತೀವಿ. ಅಂದರೆ ಮೇಲೆ ಹೋಗಿದ್ದು ಕೆಳಗೆ ಬರಲೇಬೇಕು, ಕೆಳಗಿದ್ದಿದ್ದು ಮೇಲೆ ಹೋಗಲೇಬೇಕು ಅಂತ ಒಂದು ಹೇಳ್ತಾರಲ್ವ. ಸೊ ಆ ರೀತಿಯಾಗಿ ವೀಲ್ ಆಫ್ ಫಾರ್ಚೂನ್ ಅಂದರೆ ಚಕ್ರ ಹೇಗೆ ತಿರುಗ್ತಾ ಇರುತ್ತೆ, ಅದೇ ರೀತಿಯಾಗಿ ನಮ್ಮ ಜೀವನದಲ್ಲೂ ಬೇಕಾದಷ್ಟು ಸಂಗತಿಗಳು ಚಕ್ರದಂತೆ ತಿರುಗ್ತಾ ಇರುತ್ತೆ. ಓಕೆ, ಎಲ್ಲರೂ ಒಂದೇ ಥರ ಯಾವಾಗಲೂ ಇರೋದಿಲ್ಲ, ಜೀವನದಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದರಲ್ಲಿ ನಂಬಿಕೆ ಇಡಿ. ಇವತ್ತು ನಿಮಗೇನು ವರ್ಕ್ ಆಗಿಲ್ಲ, ವರ್ಕೌಟ್ ಆಗಿಲ್ಲ, ನಿಮ್ಗೆ ಯಾವುದೂ ವರ್ಕ್ ಆಗ್ತಾ ಇಲ್ಲ ಅಂತಂದರೆ ಆ ಒಂದು ಏನು ಹೇಳ್ತಾರೆ ಅದಕ್ಕೆ, ಮೇಲೋಗಿದ್ದು ಕೆಳಗೆ ನಾ ಹೇಳಿದ್ನಲ್ಲ, ಅದರಲ್ಲಿ ನಂಬಿಕೆ ಇಡಿ. ಸೊ ಹಾಗಾಗಿ ನಿಮಗೆ ಇವಾಗ ನೀವು ಕೆಳಗಿರೋ ಅಂಥ ಪರಿಸ್ಥಿತಿಯಲ್ಲಿದ್ದರೆ, ಅಂದರೆ ಯಾವುದು ವರ್ಕ್ ಆಗ್ತಾ ಇಲ್ಲೋ ಅನ್ನೋ ಪರಿಸ್ಥಿತಿಯಲ್ಲಿ ನೀವಿದ್ದರೆ ಅದು ಮೇಲೆ ಬರುತ್ತೆ ಅನ್ನೋ ನಂಬಿಕೆನಲ್ಲಿ ನೀವು ಕೆಲಸ ಮಾಡಬೇಕು. ಅದು ಮೇಲೆ ಖಂಡಿತವಾಗ್ಲೂ ಬರುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ನಾವು ಕೆಲಸ, ಯಾವುದೇ ಏನಾದರೂ ಮಾಡಬೇಕಾದ್ರೂ ಅಷ್ಟೇ, ನಾವು ಆ ನಂಬಿಕೆನಲ್ಲಿ ನಾವು ಕೆಲಸ ಮಾಡಬೇಕು. ಹೀಗೇ ಇರೋದಿಲ್ಲ, ಇದು ಚೇಂಜ್ ಆಗುತ್ತೆ. Okay, change is constant. Okay, so ಹಾಗಾಗಿ ಚೇಂಜ್ ಆಗತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ನಾವು ಕೆಲಸ ಮಾಡಿದಾಗ ಅದು ಪಾಸಿಟಿವಿಟಿ ಬರುತ್ತೆ. ಸೊ ಅದು ಒಂದು ಕೂಡ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನು ಅಂತಂದರೆ, ತುಂಬ ನೀವು ಮನಸ್ಸಲ್ಲಿ ಇಟ್ಕೊಂಡು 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 ಇಟ್ಕೊಂಡಿದ್ದೀರ, ಅಷ್ಟೊಂದು ಇಟ್ಕೊಂಡಿದ್ದೀರ, ಯಾರ ಹತ್ರನೂ ಶೇರ್ ಮಾಡೋದಿಲ್ಲ. ಓಕೆ, ಸೊ ಒಂದೊಂದು ಸಲ ನಮ್ಮ ಸುತ್ತ ನಾವೇ ಒಂದು ಗೋಡೆನ ಕಟ್ಕೊಂಬಿಟ್ಟಿರ್ತೀವಿ. ಯಾರೂ ಕೂಡ ನಮ್ಮ ಹತ್ರ ಬರಬಾರ್ದು, ನನ್ನನ್ನೇನು ಕೇಳಬಾರ್ದು ಅಂತ ಹೇಳಿ ಒಂಥರ ಒಂದು ರೀತಿಯಾದಂಥ ಗೋಡೆನ ಕಟ್ಕೊಂಡಿರ್ತೀವಿ. ನಮ್ಮನ್ನು ಒಂಥರ ಗೌಪ್ಯವಾಗಿ ನಾವು ಇಟ್ಕೊಂಡಿರ್ತೀವಿ. ಸೊ ಆ ಥರ ಏನಾದ್ರು ಇದ್ದರೆ ಒಂದೊಂದು ಸಲ ಅದನ್ನು ಶೇರ್ ಮಾಡಿದಾಗ, ಓಕೆ, ಅದೇನೋ ಒಂದು ಇನ್ಸೆಕ್ಯೂರಿಟಿ ನಿಮ್ಮಲ್ಲಿದೆ, ಏನೋ ಒಂದು ಲಾಸ್ ಆಗಿರೋದ್ರಿಂದನೋ ಅಥವಾ ಏನೂ ವರ್ಕ್ ಆಗದೆ ಇರೋದ್ರಿಂದನೋ ಏನೋ ಒಂಥರ ಒಂದು ರೀತಿಯಾದಂಥ ನೆಗೆಟಿವಿಟಿ ಇದೆ, ಇನ್ಸೆಕ್ಯೂರಿಟಿ ಇದೆ ನಿಮ್ಮಲ್ಲೇ. ಓಕೆ, ಸೊ ಅದರಿಂದ ನೀವು ಹೊರಬರಬೇಕು. ನಿಮ್ಮ ಮನಸ್ಸಲ್ಲಿ ಏನಿದೆ ಫ್ರೆಂಡ್ಸ್ ಹತ್ರ ಮಾತಾಡಿ, ಎಲ್ಲರೂ ಒಂದೇ ರೀತಿಯಾಗಿರೋದಿಲ್ಲ. ಫ್ರೆಂಡ್ಸ್ ಹತ್ರ ಮಾತಾಡಿ, ನಿಮ್ಮನ್ನು ನೀವೇ ಒಂದು ಗೋಡೆ ಕಟ್ಕೊಂಡಿದ್ದೀರಲ್ಲ, ಇನ್ವಿಸಿಬಲ್ ಗೋಡೆ ಕಟ್ಕೊಂಡಿದ್ದೀರಲ್ಲ, ಅದನ್ನು ಬ್ರೇಕ್ ಮಾಡಿ ಹೊರಗೆ ಬರಬೇಕು. ಓಕೆ, ಯಾರು ನಿಮ್ಮ ಕಡೆಗೂ ಬರೋಕ್ಕಾಗಲ್ಲ, ನೀವು ಹೊರಗೆ ಬರೋಕ್ಕಾಗೋದಿಲ್ಲ ಆ ಥರ ಗೋಡೆ ಕಟ್ಕೊಂಡಿದ್ರೆ. ಹಾಗಾಗಿ ಅದರಿಂದ ಹೊರಗೆ ಬನ್ನಿ ಅಂತ ಹೇಳಿ ಇಲ್ಲಿ ಒಂದು ಅಡ್ವೈಸ್ ಕೂಡ ಇದೆ. ಮಾತಾಡಿ, ಯಾರ ಹತ್ರನಾರು ಮಾತಾಡಿ, ಅಥವಾ ಕೌನ್ಸಿಲಿಂಗ್ ಹೋಗ್ಬೋದು. ಓಕೆ, ಏನೋ ಮನಸ್ಸಿನಲ್ಲಿ ನಿಮಗೆ ಏನೋ ಒಂದು ತಾಪತ್ರಯ ಇದೆ ಅಂತ ಅನಿಸಿದ್ರೆ ಕೌನ್ಸಿಲಿಂಗ್ ಕೂಡ ಹೋಗ್ಬೋದು. ಓಕೆ, ಅಥವಾ ಕ್ಲೋಸ್ ಫ್ರೆಂಡ್ಸ್ ಯಾರಿರ್ತಾರೆ ಅವ್ರ ಹತ್ರ ಮಾತಾಡಿ. ಓಕೆ, ಹಂಚ್ಕೊಂಡಾಗ ಏನಾಗುತ್ತೆ, ಎಲ್ಲರೂ ಒಂದೇ ರೀತಿಯಾಗಿ ನಿಮ್ಮನ್ನ ನೋಡೋದಿಲ್ಲ, ಕೆಲವರು ನಿಮಗೆ ಒಳ್ಳೆ ಅಡ್ವೈಸ್ ಕೂಡ ಕೊಡ್ತಾರೆ. ಓಕೆ, ಸೊ ಹಾಗಾಗಿ ಅದು ಒಂದು ಸಲಹೆ ಕೂಡ ನಾನು ಇಲ್ಲಿ ಹೇಳೋದಕ್ಕೆ ನಿಮಗೆ ಇಷ್ಟಪಡ್ತೀನಿ. ಸೊ ಕರ್ಕಾಟಕ ರಾಶಿಯವರೇ, ಕ್ಯಾನ್ಸರ್ ಝೋಡಿಯಾಕ್ ಸೈನ್, ಇದು ನಿಮಗೆ ಇರುವಂಥ ಒಂದು ರೀಡಿಂಗ್. ನಿಮಗೆ ಇದು ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ, ಇದರಿಂದ ನಿಮಗೇನಾದರೂ ಒಂದು ಸಲಹೆ ಸಿಕ್ಕಿದರೆ, ಹೆಲ್ಪ್ ಆಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನನ್ನ ಜೊತೆಗೆ ಇದ್ದು ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.